Hey everyone, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. Welcome back to Sowmya Kiran Vlogs. Thumbnail ನೋಡಿ ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ ಈ ವಿಡಿಯೋ ಏನ್ ರಿಲೇಟೆಡ್ ಅಂತ. ಹೌದು, ನಾನಿವತ್ತು ಈ ವಿಡಿಯೋಲಿ ನಾವು ಯಾಕೆ YouTube ಚಾನೆಲ್ನ ಸ್ಟಾರ್ಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ವಿಡಿಯೋ ತುಂಬಾ ಡ್ರ್ಯಾಗ್ ಮಾಡೋದಿಲ್ಲ, ಬೋರ್ ಹೊಡ್ಸೋದಿಲ್ಲ, ಆಯ್ತಾ? ತುಂಬಾ ಲೆಂತಿಯಾಗಿ ಮಾಡಿಬಿಟ್ಟು ಒಂದು 10 ಮಿನಿಟ್ಸ್ ಅಲ್ಲಿ ಅಥವಾ 10 ಮಿನಿಟ್ಸ್ ಒಳಗಡೆನೆ ವಿಡಿಯೋ ಮುಗಿಸೋದಕ್ಕೆ ಟ್ರೈ ಮಾಡ್ತೀನಿ. ಸೊ YouTube ಚಾನೆಲ್ ಯಾಕೆ ಸ್ಟಾರ್ಟ್ ಮಾಡಬೇಕು ಅನ್ನೋದಕ್ಕೆ ಕಾರಣಗಳು ಹೇಳ್ತಾ ಹೋದ್ರೆ ಎಷ್ಟೋ ಕಾರಣಗಳು ಸಿಗುತ್ತೆ. ಸೊ ಅದರಲ್ಲಿ ಮೇನ್ ಒಂದು 5-6 ರೀಸನ್ಸ್ನ ನಾನಿವತ್ತು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಫಸ್ಟ್ ಒನ್ ಬಂದ್ಬಿಟ್ಟು ನಮ್ಮಲ್ಲಿರುವಂತಹ ಇಂಟ್ರೆಸ್ಟ್ ಅಥವಾ ಟ್ಯಾಲೆಂಟ್ನ ನಾವು ಇಡೀ ಜಗತ್ತಿಗೆ ತೋರಿಸ್ಬೋದು. ಹೌದು, ಎಷ್ಟೋ ಜನದಲ್ಲಿ ಎಷ್ಟೋ ಹಿಡನ್ ಟ್ಯಾಲೆಂಟ್ ಅಥವಾ ಇಂಟ್ರೆಸ್ಟ್ ಇದ್ದೇ ಇರುತ್ತೆ. ಪ್ರತಿಯೊಂದು ಜೀವಿಗೂ ಅದರದೇ ಆದಂತಹ ಆಸಕ್ತಿ ಆಗಿರ್ಬೋದು, ಹವ್ಯಾಸಗಳಾಗಿರ್ಬೋದು ಇದ್ದೇ ಇರುತ್ತೆ ಅಲ್ವಾ? ಸೊ ಈಗ ನಮ್ಮನ್ನೇ ತಗೊಳ್ಳಿ, ಯಾವುದೋ ಒಂದು ವಿಷಯದಲ್ಲಿ ನಾವು ಸ್ವಲ್ಪ ಎಕ್ಸ್ಪರ್ಟೈಸ್ ಆಗಿರ್ತೀವಿ. ಮತ್ತೆ ಗಾದೆನೇ ಇದೆಯಲ್ವಾ, ಹತ್ರಲ್ಲಲ್ದಿದ್ರೆ ಒಂದ್ರಲ್ಲಾದ್ರೂ ಎಕ್ಸ್ಪರ್ಟ್ ಆಗೇ ಆಗಿರ್ತಾರೆ ಅಂತ. ಸೊ ಹಾಗಾಗಿ ನಮ್ಮಲ್ಲಿರುವಂತಹ ಟ್ಯಾಲೆಂಟ್ ಆಗಿರ್ಬೋದು, ಇಂಟ್ರೆಸ್ಟ್ ಆಗಿರ್ಬೋದು, ನಾವು ಹೊರ ಜಗತ್ತಿಗೆ ತುಂಬಾ ಈಸಿಯಾಗಿ ಕನ್ವೆ ಮಾಡ್ಬೋದು. ಏನ್ ಬೇಕಿದ್ರೂ ಆಗಿರ್ಬೋದು, ಕುಕಿಂಗ್ ಆಗಿರ್ಬೋದು, ಗಾರ್ಡನಿಂಗ್ ಆಗಿರ್ಬೋದು, ಎಕ್ಸಸೈಸ್, ಮೇಕಪ್, ಫಿಟ್ನೆಸ್ ರಿಲೇಟೆಡ್ ಏನ್ ಬೇಕಿದ್ರೂ ಆಗಿರ್ಬೋದು. ನಮಗ್ ಗೊತ್ತಿರುವಂತಹ ಇನ್ಫಾರ್ಮೇಶನ್ನ ಇನ್ನೊಬ್ರಿಗೆ ತುಂಬಾ ಈಸಿಯಾಗಿ ನಾವು ಕನ್ವೆ ಮಾಡ್ಬೋದು. ಸೊ ಅದಕ್ಕೆ YouTube ಚಾನಲ್ ಅನ್ನೋದು, ಅಂದ್ರೆ ಸೋಷಿಯಲ್ ಮೀಡಿಯಾ ಅನ್ನೋದು one of the best platform ಅಂತಾನೆ ಹೇಳ್ಬೋದು. ಇವಾಗಿನ ಜನರೇಷನ್ ಅಲ್ಲಂತೂ ಇದು ತುಂಬಾನೇ ಫಾಸ್ಟ್ ಫಾಸ್ಟ್ ಆಗಿ ಸ್ಪ್ರೆಡ್ ಆಗ್ತಿದೆ ಅಲ್ವಾ, ಅದ್ ನಿಮ್ಗೆ ಗೊತ್ತಿರುತ್ತೆ. ಸೊ ಸೆಕೆಂಡ್ ಒನ್ ನೋಡೋದಾದ್ರೆ ಆದಾಯದ ಅವಕಾಶ. ಹೌದು, ಅರ್ನಿಂಗ್ ಆಪರ್ಚುನಿಟೀಸ್ ತುಂಬಾನೇ ಇರುತ್ತೆ. ಜಸ್ಟ್ ವಿಡಿಯೋ ಅಪ್ಲೋಡ್ ಮಾಡೋದ್ರಿಂದ, ಕಂಟೆಂಟ್ ಕ್ರಿಯೇಟ್ ಮಾಡೋದ್ರಿಂದ, ಶಾರ್ಟ್ಸ್ ಕ್ರಿಯೇಟ್ ಮಾಡೋದ್ರಿಂದ ನೀವು ಎಷ್ಟು ಜನಕ್ಕೆ ರೀಚ್ ಆಗ್ತಿರೋ ಅಷ್ಟು ನೀವು ಅರ್ನ್ ಮಾಡ್ಬೋದು. ಇದ್ರಲ್ಲಿ ಜಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ರೆ ನಮ್ಗೆ ವಿಡಿಯೋ ಅರ್ನ್ ಮಾಡ್ಬೋದಾ? ಹೌದು, ವಿಡಿಯೋಸ್ ಇಂದ ಅರ್ನ್ ಮಾಡ್ಬೋದು. ಸಬ್ಸ್ಕ್ರೈಬರ್ಸ್ ಹೆಚ್ಚಾದಷ್ಟು ಸ್ಪಾನ್ಸರ್ಶಿಪ್ ಸಿಗುತ್ತೆ ನಮ್ಗೆ, ಕೊಲಾಬ್ರೇಷನ್ ಸಿಗುತ್ತೆ, ಹ್ಯಾಡ್ಸ್ ರನ್ ಆದಷ್ಟು ನಮ್ಗೆ ಅಮೌಂಟ್ ಸಿಗುತ್ತೆ. ಇದೆಲ್ಲ ಒಂದೇ ದಿನದಲ್ಲಿ ಆಗೋದಿಲ್ಲ, ಸ್ವಲ್ಪ ಟೈಮ್ ತಗೊಂಡೇ ತಗೊಳುತ್ತೆ. ಅದಕ್ಕೆ ಆದಂತಹ ಕ್ರೈಟೀರಿಯಾ ಸಹ ಇದ್ದೇ ಇರುತ್ತೆ. ಏನೂ ಅರ್ನ್ ಮಾಡದೆ ಇರೋ ಬದಲು ಝೀರೋ ಇನ್ವೆಸ್ಟ್ಮೆಂಟ್ ಇಂದ ನಾವು YouTube ಚಾನಲ್ ಅಥವಾ ಸೋಷಿಯಲ್ ಮೀಡಿಯಾ ಎಂಟ್ರಿ ಆಗಿ ಅರ್ನ್ ಮಾಡ್ಬೋದು ಅನ್ನೋದಾದ್ರೆ ಯಾಕೆ ಬೇಡ ಅನ್ಬೇಕು ಅಲ್ವಾ? ಸೊ ದುಡಿಯೋ ವಯಸ್ಸಲ್ಲಿ ದುಡಿದ್ ಬಿಡ್ಬೇಕು ಅಂತ ಹೇಳ್ತಾರೆ, ಆಮೇಲೆ ಕುತ್ಕೊಂಡ್ ತಿನ್ನೋದು ಇದ್ದಿದ್ದೆ. ಸೊ ನೋಡಿ, ಸೋಷಿಯಲ್ ಮೀಡಿಯಾ ಅಂದ ತಕ್ಷಣ ಅದರಲ್ಲಿ ಬರೀ ನೆಗೆಟಿವ್ ಸೈಡೇ ಇರುತ್ತೆ, ಕೆಟ್ಟದ್ದೇ ಇರುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಅದೆಲ್ಲ ಡಿಪೆಂಡ್ ಆಗಿರೋದು ನಮ್ಮ ಮೇಲೆ. ನಮ್ಗೆ ಎಷ್ಟು ಬೇಕೋ ಅಷ್ಟೇ, ಅಗತ್ಯಕ್ಕೆ ತಕ್ಕನಾಗಿ ಯೂಸ್ ಮಾಡಿದ್ರೆ ಅದ್ರಿಂದ ಯಾವ್ದ್ರಿಂದನೂ ಏನೂ ಆಗೋದಿಲ್ಲ. ನಮ್ ಲಿಮಿಟ್ ನಮಗ್ ಗೊತ್ತಿರ್ಬೇಕು ಅಷ್ಟೇ. ನೆಕ್ಸ್ಟ್ ಬಂದ್ ಹೇಳೋದಾದ್ರೆ ಸಮಯ ಮತ್ತೆ ಸ್ಥಳದ ಸ್ವತಂತ್ರ. ಅಂದ್ರೆ ನಾವು ಆಫೀಸ್ಗೆ ಹೋಗ್ಬೇಕು, ಇಷ್ಟ್ ಗಂಟೆಗೆ ಲಾಗಿನ್ ಆಗ್ಬೇಕು, ಇಷ್ಟ್ ಗಂಟೆಗೆ ಚೆಕ್ಔಟ್ ಆಗ್ಬೇಕು ಅನ್ನೋ ನೆಸೆಸಿಟಿನೇ ಇರೋದಿಲ್ಲ. ನಿಮ್ಗೆ ಸಮಯ ಸಿಕ್ಕಾಗ ನೀವು ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡೋದಷ್ಟೇ. ಸೊ ಯಾವುದೇ ವ್ಯಕ್ತಿಗೆ ಆಗ್ಲಿ ದಿನದಿಂದ 2ರಿಂದ 3 ಅವರ್ ಅಂತೂ ಬ್ರೇಕ್ ಟೈಮ್ ಅಥವಾ ಫ್ರೀ ಟೈಮ್ ಅಂತ ಇದ್ದೇ ಇರುತ್ತೆ ಅಲ್ವಾ? ಸೊ ಆ ಟೈಮಲ್ಲಿ ವಿಡಿಯೋ ಮಾಡಿ. ನೆಕ್ಸ್ಟ್ ಡೇ ಅವತ್ತಿನ ದಿನನೇ ಎಡಿಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ, ಅಪ್ಲೋಡ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ನೆಕ್ಸ್ಟ್ ಡೇ ಟೈಮ್ ಸಿಕ್ಕೇ ಸಿಗುತ್ತಲ್ವಾ, ಅವಾಗ ಅಪ್ಲೋಡ್ ಮಾಡಿ. ಸೊ ಒಂದಿನ ಅಪ್ಲೋಡ್ ಮಾಡಿ ಒಂದ್ ವಾರ ಬ್ರೇಕ್ ತಗೊಂತೀನಿ ಅನ್ನೋದಲ್ಲ, ದಿನ ಬಿಟ್ಟು ದಿನ ಆದ್ರೂ ಅಟ್ಲೀಸ್ಟ್ ಮಾಡ್ತಾ ಬರ್ಬೇಕು. ಅಟ್ಲೀಸ್ಟ್ ಒಂದ್ ಸಣ್ಣ ಸಣ್ಣ ಕ್ಲಿಪ್ ಶಾರ್ಟ್ಸ್ ಆದ್ರೂ ನಾವು ಅಪ್ಲೋಡ್ ಮಾಡ್ತಾ ಬರ್ಬೇಕು. ಹಸ್ಬೆಂಡ್ ಆಫೀಸ್ಗೆ ಹೋದ್ಮೇಲೆ ಅಥವಾ ಕಿಡ್ಸ್ ಎಲ್ಲ, I mean ಮಕ್ಕಳೆಲ್ಲ ಸ್ಕೂಲ್ಗೆ ಹೋದ್ಮೇಲೆ ಹೌಸ್ ವೈಫ್ಗೆ ಆಲ್ಮೋಸ್ಟ್ ಫ್ರೀ ಟೈಮ್ ಇದ್ದೇ ಇರುತ್ತೆ ಮನೆಯಲ್ಲಿ. ಸೊ ಆ ಟೈಮ್ನ ವಿಡಿಯೋಸ್ ಮಾಡೋದಕ್ಕೆ ಯಾಕೆ ಯೂಸ್ ಮಾಡ್ಬೋದು? ಏನಿಲ್ಲ, ನಿಮಗೆ ಗಾರ್ಡನಿಂಗ್ ಬಗ್ಗೆ ನಾಲೆಡ್ಜ್ ಇದ್ರೆ ಅದನ್ನ ಶೇರ್ ಮಾಡಿ. ಕುಕ್ಕಿಂಗ್ ಬಗ್ಗೆ ಗೊತ್ತಿದ್ರೆ ಕುಕ್ಕಿಂಗ್ ಟಿಪ್ಸ್ ಕೊಡಿ, ಅಡುಗೆ ಮಾಡಿ ತೋರಿಸಿ. ನಿಮ್ಗೆ ಎಷ್ಟೋ ವಿಷಯಗಳು ಗೊತ್ತಿದ್ರೆ ಅದನ್ನ ಜನರಲ್ ಆಗಿ ಒಂದ್ 5-10 ಮಿನಿಟ್ಸ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ. ಅದರಿಂದ ಎಷ್ಟೋ ಜನಕ್ಕೆ ಇನ್ಫಾರ್ಮೇಶನ್ ಸಿಕ್ಕೇ ಸಿಗುತ್ತೆ ಅಲ್ವಾ? ಸೊ ನಮ್ಗೆ ಇದೇ ಪ್ಲೇಸ್ಗೆ ಹೋಗಿ ವಿಡಿಯೋ ಮಾಡ್ಬೇಕು ಅಂತ ಆಗ್ಲಿ, ಇದೇ ಟೈಮ್ಗೆ ವಿಡಿಯೋ ಮಾಡ್ಬೇಕು ಅಂತ ಆಗ್ಲಿ, ಯಾವ ರಿಸ್ಟ್ರಿಕ್ಷನ್ಸು ಇರೋದಿಲ್ಲ. ನಿಮ್ ಫ್ರೀ ಟೈಮಲ್ಲಿ ನೀವೆಲ್ಲಿರ್ತೀರಾ ಅಲ್ಲಿ ವಿಡಿಯೋಸ್ ಮಾಡಿ ಅಪ್ಲೋಡ್ ಮಾಡ್ಬೋದು. ಸೊ ನೆಕ್ಸ್ಟ್ ರೀಸನ್ ಬಂದ್ಬಿಟ್ಟು ನಿಮ್ಮ ಐಡೆಂಟಿಟಿನ ನೀವೇ ಬಿಲ್ಡ್ ಮಾಡ್ಕೊಂತೀರಾ. ಹೌದು, ನಿಮ್ಮಲ್ಲಿರುವಂಥ ಟ್ಯಾಲೆಂಟ್ನ ನೀವು ಶೇರ್ ಮಾಡೋದ್ರಿಂದ, ನಿಮ್ಗೆ ಗೊತ್ತಿರೋಂಥ ಇನ್ಫಾರ್ಮೇಶನ್ನ ಇನ್ನೊಬ್ರಿಗೆ ಶೇರ್ ಮಾಡೋದ್ರಿಂದ ನಿಮ್ಮ ಐಡೆಂಟಿಟಿನ ನೀವೇ ಬಿಲ್ಡ್ ಮಾಡ್ಕೊಂತೀರಾ. ಸೋಷಿಯಲ್ ಮೀಡಿಯಾಗೆ ಎಂಟ್ರಿ ಆದ್ಮೇಲೆ ಜನ ನಿಮ್ ನೇಮಿಂದ, ನಿಮ್ ಮುಖ ಪರಿಚಯದಿಂದ, ಮತ್ತೆ ನಿಮ್ಗೆ ಏನ್ ಗೊತ್ತಿದೆ ಅದರಿಂದ ತುಂಬಾ ಬೇಗ ಐಡೆಂಟಿಫೈ ಮಾಡೇ ಮಾಡ್ತಾರಲ್ವಾ. ಸೊ ನೀವು ನಿಮ್ಮ ಓನ್ ಬ್ರ್ಯಾಂಡ್ನ ಕ್ರಿಯೇಟ್ ಮಾಡ್ಕೊಬೋದು, ನಿಮ್ಮ ಐಡೆಂಟಿಟಿನ ನೀವೇ ಬಿಲ್ಡ್ ಮಾಡ್ಕೊಬೋದು. ನಿಮ್ಗೆ ಎಷ್ಟೋ ವಿಷಯಗಳು ಗೊತ್ತಿರುತ್ತೆ, ಅದೆಲ್ಲ ಬರೀ 3-4 ಜನಕ್ಕೆ ಅಷ್ಟೇ ಸೀಮಿತ ಆಗಿ ಇಡಬೇಡಿ. ನಿಮಗ್ ಗೊತ್ತಿರೋದನ್ನ ಎಲ್ರ ಜೊತೆ ಶೇರ್ ಮಾಡ್ಕೊಳ್ಳಿ, ಮತ್ತೆ ನಿಮ್ ವ್ಯಕ್ತಿತ್ವ, ನಿಮ್ ಐಡೆಂಟಿಟಿನ ನೀವೇ ಬಿಲ್ಡ್ ಮಾಡ್ಕೊಳ್ಳಿ. ಸೊ ಅದಕ್ಕೆ ಸೋಷಿಯಲ್ ಮೀಡಿಯಾ ಅನ್ನೋದು ಒಂದ್ ಒಳ್ಳೆ ಪ್ಲಾಟ್ಫಾರ್ಮ್ ಅಂತಾನೆ ನಾನು ಹೇಳ್ತೀನಿ. ನೆಕ್ಸ್ಟ್ ಒನ್ ಹೇಳೋದಾದ್ರೆ, ಎಷ್ಟೋ ಜನಕ್ಕೆ ಇದರಿಂದ ತುಂಬಾ ಉಪಯೋಗ ಆಗುತ್ತೆ. ನಿಮಗ್ ಗೊತ್ತಿರೋಂಥ ಎಷ್ಟೋ ವಿಷಯಗಳನ್ನ ಶೇರ್ ಮಾಡೋದ್ರ ಮುಖಾಂತರ ಎಷ್ಟೋ ಜನಕ್ಕೆ ಯೂಸ್ ಆಗುತ್ತೆ. ಇವಾಗ ನಮ್ನೇ ನೋಡಿ, ಏನಾದ್ರೂ ಗೊತ್ತಿಲ್ಲ ಅಂದ್ರೆ ಟಕ್ ಅಂತ ಗೂಗಲ್ ಮಾಡ್ತೀವಿ, ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತೀವಿ. ಏನಾದ್ರೂ ಮಾಡಕ್ ಬರಲ್ಲ ಅಂದ್ರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತೀವಿ, ಹೇಗ್ ಅಡ್ಗೆ ಮಾಡೋದು ಅನ್ನೋದಾಗಿರ್ಬೋದು, ಅಥವಾ ಯಾವ್ದೋ ಒಂದ್ ವಿಷಯ ಗೊತ್ತಾಗ್ಬೇಕು ಅಂದ್ರೆ ಯೂಟ್ಯೂಬಲ್ಲಿ ಟಕ್ ಅಂತ ಸರ್ಚ್ ಮಾಡ್ತೀವಿ, ChatGPT use ಮಾಡ್ತೀವಿ. ಸೊ ಇದೇ ರೀತಿ ನಮಗ್ ಗೊತ್ತಿಲ್ಲದೆ ಇರೋದನ್ನ ಹೇಗ್ ಇನ್ನೊಬ್ರು ಅಪ್ಲೋಡ್ ಮಾಡಿರ್ತಾರೋ ಅದೇ ರೀತಿ ನಮಗ್ ಗೊತ್ತಿರೋ ಇನ್ಫಾರ್ಮೇಶನ್ ನಾವು ಅಪ್ಲೋಡ್ ಮಾಡೋದ್ರಿಂದ 100 ಜನದಲ್ಲಿ ಒಬ್ರಾದ್ರೂ ಯೂಸ್ ಮಾಡೇ ಮಾಡ್ತಾರೆ ಅಲ್ವಾ, ನೋಡೇ ನೋಡ್ತಾರೆ ಅಲ್ವಾ. ಸೊ ನಮ್ಗ್ ಗೊತ್ತಿರೋ ಇನ್ಫಾರ್ಮೇಶನ್ ಇನ್ನೊಬ್ರಿಗೆ ಯೂಸ್ ಆಗ್ತಿದೆ, ಅವ್ರ ಲೈಫಲ್ಲಿ ಏನೋ ಚೇಂಜಸ್ ತರ್ತಿದೆ ಅನ್ನೋದಾದ್ರೆ ಅದರಿಂದ ಖುಷಿ ವಿಷಯನೇ ಅಲ್ವಾ. ಆ ಖುಷಿಗೆ ಬೆಲೆ ಕಟ್ಟಕ್ಕಾಗುತ್ತಾ? ಖಂಡಿತ ಇಲ್ಲ. ಸೊ ನೋಡಿ, ಇಷ್ಟೆಲ್ಲ ರೀಸನ್ಸ್ ಇರ್ಬೇಕಾದ್ರೆ ಸುಮ್ನೆ ಯಾಕಿರೋದು? ಎಲ್ರ ಹತ್ರ ಇವಾಗ ಸ್ಮಾರ್ಟ್ ಫೋನ್ ಇದ್ದೇ ಇರುತ್ತೆ, ನೆಟ್ ಕನೆಕ್ಷನ್, ಡೇಟಾ ಪ್ಯಾಕ್ ಎಲ್ಲ ಇದ್ದೇ ಇರುತ್ತೆ. ಒಂದ್ ಸ್ವಲ್ಪ ಹೊತ್ತು ಟೈಮ್ ಕೊಡಿ ಅದಕ್ಕೆ. ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಕಷ್ಟ ಆಗ್ಬೋದು, ಬಟ್ ಹೋಗ್ತಾ ಹೋಗ್ತಾ ನಿಜವಾಗ್ಲೂ ನಿಮ್ಗೆ ಅದು ಅಭ್ಯಾಸ ಆಗುತ್ತೆ. ಎಡಿಟಿಂಗ್ ಎಲ್ಲಾನು ಅಷ್ಟೇ, ಅದೇನ್ ಬ್ರಹ್ಮವಿದ್ಯೆ ಎಲ್ಲ ತುಂಬಾ ಈಸಿನೇ. ಒಂದೆರಡ್ ಮೂರ್ ವಿಡಿಯೋ ಮಾಡೋವರೆಗೂ ಅಷ್ಟೇನೆ. ಅದಕ್ಕೆ ಅಂತ ಒಂದಿಷ್ಟು ಸಮಯನ ಮೀಸಲಿಡಿ, ಕಂಟಿನ್ಯೂಸ್ ಆಗಿ ಕನ್ಸಿಸ್ಟೆನ್ಸ್ ಆಗಿ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಬನ್ನಿ. ಖಂಡಿತ ನಿಮ್ಗೆ ಅದರಲ್ಲಿ ಸಕ್ಸಸ್ ಅನ್ನೋದು ಸಿಕ್ಕೇ ಸಿಗುತ್ತೆ.
ಮತ್ತೆ ಇನ್ನ ಒಂದ್ ಏನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಇವತ್ತು YouTube ಚಾನಲ್ ಸ್ಟಾರ್ಟ್ ಮಾಡಿ ನಾಳೆನೇ ಮೋನೋ ಆಗುತ್ತೆ, ನಾನು ನಾಳೆಯಿಂದನೇ ಅರ್ನ್ ಮಾಡ್ತೀನಿ ಅನ್ನೋದು ತಪ್ಪು. ಪ್ರತಿಯೊಂದು YouTube ಚಾನಲ್ ಯಾರೆಲ್ಲ ಸ್ಟಾರ್ಟ್ ಮಾಡಿ ಇವತ್ತು ಒಂದು ಒಳ್ಳೆ ಹೆಸರು ಪಡೆದಿದ್ದಾರೆ ಅಥವಾ ಅರ್ನ್ ಮಾಡ್ತಿದಾರಲ್ವಾ, ಅವರೆಲ್ಲ ಸ್ಟಾರ್ಟ್ ಮಾಡಿದ್ದು 0 ಸಬ್ಸ್ಕ್ರೈಬರ್ಸ್ ಇಂದಾನೆ ಹೌದು. ಮತ್ತೆ ವಾಚ್ ಅವರ್ಸ್ ಅಂತ ಏನ್ ಹೇಳ್ತಾರಲ್ವಾ, ಅದು ಅಷ್ಟೇನೆ, ಬೇಗನೆ ಆಗೋದಿಲ್ಲ. ವ್ಯೂಸು ಅಷ್ಟೇನೆ, ಫಸ್ಟ್ ಫಸ್ಟ್ ವಿಡಿಯೋಸ್ಗೆ ತುಂಬಾ ಕಮ್ಮಿ ಬರ್ಬೋದು. ಬಟ್ ಒಂದ್ಸಲ ನೀವು ಆಡಿಯನ್ಸ್ನ ರೀಚ್ ಆದ್ಮೇಲೆ, ನಿಮ್ ಕಂಟೆಂಟು ಜನರು ಕನೆಕ್ಟ್ ಆದ್ಮೇಲೆ, ಇಷ್ಟಪಡ್ತಿದ್ದಾರೆ ಅಂದ್ಮೇಲೆ ಖಂಡಿತ ಬಂದು ನೋಡೇ ನೋಡ್ತಾರೆ ವಿಡಿಯೋಸು. ಈಗ ನನ್ನೇ ತಗೊಳ್ಳಿ, ನಾನು 4-5 ವರ್ಷದಿಂದ ವಿಡಿಯೋಸ್ ಮಾಡ್ಬೇಕು, ಚಾನಲ್ ಕ್ರಿಯೇಟ್ ಮಾಡ್ಬೇಕು ಅಂತ ಮಾಡ್ತಿದ್ದೆ. ಬಟ್ ರೆಗ್ಯುಲರ್ ಆಗಿ ಮಾಡ್ತಾನೆ ಇರ್ಲಿಲ್ಲ. ನನ್ಗೆ ಕನ್ಸಿಸ್ಟೆನ್ಸಿ ಅನ್ನೋದೇ ಇರ್ಲಿಲ್ಲ. ಇಂಟ್ರೆಸ್ಟ್ ಇತ್ತು, ಬಟ್ ನಾನು ಟೈಮ್ ಕೊಡ್ತಿರ್ಲಿಲ್ಲ, ವಿಡಿಯೋಸ್ ಮಾಡ್ತಿರ್ಲಿಲ್ಲ, ಅಪ್ಲೋಡ್ ಮಾಡ್ತಿರ್ಲಿಲ್ಲ. ಬಟ್ ಈಗ 3 ಮಂತ್ಸ್ ಆಯ್ತು ಸ್ಟಾರ್ಟ್ ಮಾಡಿ. ನನ್ಗೆ ನಿಜವಾಗ್ಲೂ ಖುಷಿ ಇದೆ. ನನ್ಗೆ ಎಷ್ಟು ಖುಷಿ ಇದೆ ಅಂದ್ರೆ, ನನ್ಗೆ 200 ಸಬ್ಸ್ಕ್ರೈಬರ್ಸ್ ಇದ್ದಾರೆ. 200 might sounds less subscribers, but still I am very happy with that. Views ಅಷ್ಟೇನೆ, ಫಸ್ಟ್ ಫಸ್ಟ್ ವೀಡಿಯೋಸ್ಗೆ ಬರಲೇ ಇಲ್ಲ. ಈಗ 300 to 500, 5000 ಸಹ ರೀಚ್ ಆಗಿದೆ. ನಿಜವಾಗ್ಲೂ ಖುಷಿ ಇದೆ. ಇವಾಗ ನನಗೆ ಕಾನ್ಫಿಡೆನ್ಸ್ ಎಷ್ಟಿದೆ ಗೊತ್ತಾ, ಯಾವುದೋ ಒಂದು ವಿಡಿಯೋ ವೈರಲ್ ಆಗುತ್ತೆ, ವಾಚ್ ಅವರ್ಸ್ ಕಂಪ್ಲೀಟ್ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ನನಗೆ ನಿಜವಾಗ್ಲೂ ಬಂದಿದೆ. ಯಾರೇ ಆಗ್ಲಿ ಫಸ್ಟ್ ಡೇನೆ ಗೆದ್ಬಿಡ್ತಾರೆ, ಏನೋ ಸಕ್ಸಸ್ ಮಾಡ್ಬಿಡ್ತಾರೆ ಅಂತ ಅಲ್ಲ, ಪ್ರತಿಯೊಂದಕ್ಕೂ ಅದ್ರದೇ ಆದಂತ ಟೈಮ್ ತಗೊಂಡೇ ತಗೊಳುತ್ತೆ. It's okay, ಇವತ್ತಲ್ಲ ಅಂದ್ರೆ ನಾಳೆ, ನಾಳೆ ಅಲ್ಲ ಅಂದ್ರೆ ನಾಡಿದ್ದು ಹಾಗೆ ಆಗುತ್ತೆ. ಏನೂ ಪ್ರಯತ್ನ ಪಡದೆ ಆಗಲ್ಲ ಆಗಲ್ಲ ಅನ್ನೋ ಬದಲು ಏನಾದ್ರೂ ಒಂದ್ ಸ್ವಲ್ಪ ಪ್ರಯತ್ನ ಪಡ್ಬೋದಲ್ವಾ. ಸೊ ಇದಿಷ್ಟು ಆಗಿತ್ತು ಇವತ್ತಿನ ವಿಡಿಯೋಸ್. ಯಾರಿಗೆಲ್ಲ YouTube ಚಾನೆಲ್ ಸ್ಟಾರ್ಟ್ ಮಾಡ್ಬೇಕು ಅನ್ನೋ ಆಸೆ ಇದೆ, ದಯವಿಟ್ಟು ಇವತ್ತೇ ಈಗ್ಲೇ ಸ್ಟಾರ್ಟ್ ಮಾಡಿ. ತುಂಬಾ ಡಿಲೇ ಆಗೋಗಿದೆ ಆಲ್ರೆಡಿ. ತುಂಬಾ ಕಾಂಪಿಟೇಷನ್ ಅಂತೂ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದೆ. ಸೊ ನೀವ್ ಇನ್ನೂ ಡಿಲೇ ಮಾಡಿದಷ್ಟು ನೀವ್ ಹಿಂದೆನೆ ಉಳ್ಕೊಂತೀರಾ. ಸರಿನೋ ತಪ್ಪೋ ಕಲ್ತೆ ಕಲಿತೀರಾ. ಅದ್ರಿಂದ ನೀವು ಅವ್ರು ಇದಂತಾರೆ ಇವ್ರು ಹಾಗೆ ಹೇಳ್ತಾರೆ ಅನ್ನೋದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಬೇಡಿ. ನಿಮ್ಗೆ ಏನ್ ಅನ್ಸುತ್ತೆ ಅದನ್ ಮಾಡಿ, ಜಸ್ಟ್ do it ಅಷ್ಟೇ. ಇದರಿಂದ ಕಳ್ಕೊಳ್ಳೋದೇನೂ ಇಲ್ಲ ಅಲ್ವಾ? ಏನೂ ಮಾಡ್ದಿರ ಸುಮ್ನೆ ಇರೋ ಬದಲು ಅಟ್ಲೀಸ್ಟ್ ಒಂದ್ ಟ್ರೈ ಕೊಟ್ಟು ನೋಡಿ. 0 ಸಬ್ಸ್ಕ್ರೈಬರ್ಸ್ ಇಂದ 1000 ಲಕ್ಷ ರೀಚ್ ಆಗ್ಬೋದು, 0 ವ್ಯೂಸ್ ಇಂದ 1000 ಲ್ಯಾಕ್ಸ್ ವರ್ಗೂ ವ್ಯೂಸ್ ಬಂದೇ ಬರುತ್ತೆ. ಪ್ರತಿಯೊಬ್ಬ ಯೂಟ್ಯೂಬರ್ನು ಕೇಳಿ ನೋಡಿ, ಯಾರ್ಯಾರು ಸಕ್ಸೀಡ್ ಆಗಿದ್ದಾರೆ, ಯಾರಿಗೆಲ್ಲ ಇವಾಗ ವ್ಯೂಸ್ ಎಲ್ಲ ಚೆನ್ನಾಗ್ ಬರ್ತಿದೆ, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಇದ್ದಾರೆ, ಅವರೆಲ್ಲ ಸ್ಟಾರ್ಟ್ ಮಾಡಿದ್ದು 0 ಇಂದಾನೆ. ಸೊ ಇನ್ಯಾಕ್ ತಡ ಮಾಡ್ತೀರಾ ಅಲ್ವಾ? ನಿಮ್ಗೆ ಇನ್ ಕೇಸ್ ಸ್ಟಾರ್ಟ್ ಮಾಡ್ಬೇಕು ಅನ್ನೋ ಇಷ್ಟ ಇದ್ರೆ, ಇಂಟ್ರೆಸ್ಟ್ ಇದ್ರೆ, ನಿಮ್ಗೂ ಯಾವ್ದಾದ್ರು ಇನ್ಫಾರ್ಮೇಶನ್, I mean ಇನ್ಫಾರ್ಮೇಶನ್ನ ಶೇರ್ ಮಾಡ್ಬೇಕು, ಯಾವ್ದೋ ಒಂದು ವಿಷಯದಲ್ಲಿ ನಿಮ್ಗೆ ಒಳ್ಳೆ ನಾಲೆಡ್ಜ್ ಇದೆ ಅನ್ನೋದಾದ್ರೆ ದಯವಿಟ್ಟು ಅದನ್ನ ಇನ್ನೊಬ್ರ ಜೊತೆ ಶೇರ್ ಮಾಡ್ಕೊಳ್ಳಿ. YouTube ಇಂದ ಆಗ್ಲಿ, ಸೋಷಿಯಲ್ ಮೀಡಿಯಾ ಇಂದ ಆಗ್ಲಿ ಕಲಿಯೋದು ತುಂಬಾನೇ ಇದೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ, ಇನ್ ಕೇಸ್ ಮೋಟಿವೇಟ್ ಮಾಡಿದೆ ಅಂತ ಅನ್ಸಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಅಲ್ಲಿ ಪ್ಲೀಸ್ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋಸ್ ನೋಡಿ. Thank you.